ರೈತರ ಜೀವನಾಡಿ ಎಂದೇ ಕರೆಯಲ್ಪಡುವ ಬಿಆರ್ಪಿಎಲ್ಲಿನ ಭದ್ರಾ ಜಲಾಶಯ ಭರ್ತಿಯಾಗಿದ್ದು ನಾಲ್ಕು ಕ್ರಸ್ಗೇಟ್ಗಳ ಮೂಲಕ ನೀರನ್ನು ಹೊರಬಿಡಲಾಗಿದೆ. ಭದ್ರಾ ಜಲಾಶಯದಲ್ಲಿ ನೂರ ಎಂಬತ್ತಾರು ಅಡಿ ಗರಿಷ್ಠ ನೀರಿನ ಮಟ್ಟವಾಗಿದ್ದು ಸದ್ಯ ನೂರ ಎಂಬತ್ತೆರಡು ಪಾಯಿಂಟ್ ಏಳು ಅಡಿಯಷ್ಟು ನೀರು ಸಂಗ್ರಹವಾಗಿದೆ. ಜಲಾಶಯದ ನೀರಿನ ಒಳಹರಿವು ಮೂವತ್ತೆಂಟು ಸಾವಿರದ ಎಂಟುನೂರ ಎಪ್ಪತ್ತು ಕ್ಯೂಸೆಕ್ ಇದ್ದು ನೀರಿನ ಹೊರಹರಿವು ಐವತ್ತಾರು ಸಾವಿರದ ಆರುನೂರ ಮೂವತ್ತಾರು ಕ್ಯೂಸೆಕ್ ಇದೆ. ಸುರಕ್ಷತೆ ಕಾಪಾಡುವ ದೃಷ್ಟಿಯಿಂದ ಲಕ್ಕವಳ್ಳಿಯ ಭದ್ರಾ ಜಲಾಶಯದ ಸುತ್ತಮುತ್ತ ಐನೂರು ಮೀಟರ್ ವ್ಯಾಪ್ತಿಯಲ್ಲಿ ಆಗಸ್ಟ್ ಮೂವತ್ತೊಂದರವರೆಗೆ ನಿಷೇಧಾಜ್ಞೆಯನ್ನು ವಿಧಿಸಲಾಗಿದೆ. Bhadra Dam ಭರ್ತಿಯಾದ ಹಿನ್ನೆಲೆಯಲ್ಲಿ shivamogga, ಚಿಕ್ಕಮಗಳೂರು, ಚಿತ್ರದುರ್ಗ ಜಿಲ್ಲೆಯ ರೈತರಲ್ಲಿ ಸಂತಸ ಮನೆ ಮಾಡಿದೆ. ಅದರಲ್ಲೂ bhadravathi, ಚನ್ನಗಿರಿ, ಹೊನ್ನಾಳಿ, ಹರಿಹರ, ದಾವಣಗೆರೆ ಭಾಗದ ಭತ್ತ ಬೆಳೆಗಾರರಲ್ಲಿ ಮಂದಹಾಸ ಮೂಡಿದೆ. ರೈತರ ಜೀವನಾಡಿಯಂತೆ ಕರೆಯಲ್ಪಡುವಂತಹ ಜಲಾಶಯ ಅಂದ್ರೆ ಅದು shivamogga ಜಿಲ್ಲೆಯ bhadravathi ತಾಲೂಕಿನಲ್ಲಿರುವಂತಹ ಭದ್ರಾ ಜಲಾಶಯ. ಲಕ್ಕವಳ್ಳಿ ಜಲಾಶಯ ಅಂತ ಏನ್ ಕರಿತೀವಿ, ಆ ಜಲಾಶಯ ಈಗಾಗಲೇ ಭರ್ತಿಯಾಗಿದ್ದು ನಾಲ್ಕು ಕ್ರಸ್ಗೇಟ್ಗಳ ಮುಖಾಂತರ ನೀರನ್ನ ಹೊರಬಿಡಲಾಗ್ತಾ ಇದೆ. ಸದ್ಯ ಭದ್ರಾ ಜಲಾಶಯದಲ್ಲಿ ನೂರ ಎಂಬತ್ತೆರಡು ಅಡಿಗಳಷ್ಟು ನೀರಿನ ಸಂಗ್ರಹವಿದೆ. ಇನ್ನು ಮೂವತ್ತೆಂಟು ಸಾವಿರದ ಎಂಟುನೂರ ಎಪ್ಪತ್ತು ಕ್ಯೂಸೆಕ್ನಷ್ಟು ಒಳಹರಿವು ಇದ್ರೆ ಐವತ್ತಾರು ಸಾವಿರದ ಆರುನೂರ ಮೂವತ್ತಾರು ಕ್ಯೂಸೆಕ್ನಷ್ಟು ನೀರನ್ನ ಜಲಾಶಯದಿಂದ ಹೊರಬಿಡಲಾಗ್ತಾ ಇದೆ. ಇನ್ನು ಭದ್ರಾ ಜಲಾಶಯದಿಂದ ನೀರನ್ನ ಬಿಡ್ತಾ ಇದ್ದಾರೆ ಅಂತ ಗೊತ್ತಾದ ತಕ್ಷಣನೇ ದೂರದ ಊರುಗಳಿಂದ ಪ್ರವಾಸಿಗರು ಇತ್ತ ಹೆಜ್ಜೆ ಹಾಕಿ ಭದ್ರಾ ಜಲಾಶಯವನ್ನ ನೋಡುವುದಕ್ಕೆ ಮುಗಿ ಬೀಳ್ತಾ ಇದ್ರು. ಹಾಗಾಗಿ ಇದೀಗ ಭದ್ರಾ ಜಲಾಶಯದ ಸುರಕ್ಷತೆಯ ದೃಷ್ಟಿಯಿಂದ ಜಲಾಶಯದ ಸುತ್ತಮುತ್ತ ಐನೂರು ಮೀಟರ್ ವ್ಯಾಪ್ತಿಯಲ್ಲಿ ನಿಷೇಧಾಜ್ಞೆಯನ್ನ ಜಾರಿಗೊಳಿಸಲಾಗಿದೆ. ಸೆಕ್ಷನ್ ನೂರ ಅರವತ್ಮೂರರ ಅಡಿಯಲ್ಲಿ ನಿಷೇಧಾಜ್ಞೆಯನ್ನ ಜಾರಿಗೊಳಿಸಿ ಐದು ಜನಕ್ಕಿಂತ ಹೆಚ್ಚಿನ ಜನರು ಗುಂಪು ಸೇರಬಾರದು ಅನ್ನುವಂತಹ ನಿಷೇಧಾಜ್ಞೆಯನ್ನ ಜಾರಿಗೊಳಿಸಲಾಗಿದೆ. ಆದ್ರೆ ಭದ್ರಾ ಜಲಾಶಯ ಭರ್ತಿಯಾಗೋದೇ ಅಪರೂಪ. ಕಳೆದ ವರ್ಷ ಭರ್ತಿಯಾಗಿರ್ಲಿಲ್ಲ, ಮಳೆ ಕಡಿಮೆ ಇತ್ತು, ಈ ವರ್ಷ ಭರ್ತಿಯಾಗಿದೆ. ಎರಡು ವರ್ಷದಿಂದ ಜಲಾಶಯವನ್ನ ನೋಡದೆ ನೀರನ್ನ ಬಿಡ್ತಾ ಇರೋದನ್ನ ನೋಡದೆ ಇದ್ದಂತಹ ಸಾಕಷ್ಟು ಜನ ಪ್ರವಾಸಿಗರು ಜಲಾಶಯವನ್ನ ನೋಡ್ಬೇಕು ಅಂತ ಆಸೆಯಿಂದ ಬರ್ತಾರೆ. ಆದ್ರೆ ಅಂತ ಪ್ರವಾಸಿಗರಿಗೆ ಇದೀಗ ನಿಷೇಧಾಜ್ಞೆಯನ್ನ ಹೇರಿರುವಂತದ್ದು ಬಹಳ ದೊಡ್ಡ ಮಟ್ಟದಲ್ಲಿ ನಿರಾಸೆಯನ್ನ ಉಂಟು ಮಾಡಿದೆ.
ದೂರ.